ಸರ್ವೇ ವೇದ ಯತ್ಪದಮಾಮನಂತಿ ತಪಾಂಸಿ ಸರ್ವಾಣಿ ಚ ಯದ್ವದಂತಿ ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಬ್ರೂವೀಮೆ ಓಂ ಇತ್ಯೇತತ್. ಎಲ್ಲ ವೇದಗಳ ಲಕ್ಷ್ಯ, ಎಲ್ಲ ಸಾಧನೆಗಳ ತಪಸ್ಸು, ಬ್ರಹ್ಮಚರ್ಯ ವ್ರತ, ಎಷ್ಟೊಂದು ವ್ರತಗಳನ್ನೆಲ್ಲ ಇಟ್ಕೊಂಡು ಏನನ್ನ ಪ್ರಾಪ್ತ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಇದು ಓಂ ಅಕ್ಷರ, ಓಂ ಶಬ್ದದಿಂದ ನಾವು ಹೇಳ್ಬೋದು. ಹಾಗೆ ಇದು ಉಪನಿಷತ್ತಲ್ಲಿ ಬರ್ತಾ ಬರುತ್ತೆ. ಎಷ್ಟೊಂದು ಭಿನ್ನ ಭಿನ್ನ ಉಪನಿಷತ್ತು, ಪ್ರಶ್ನೋಪನಿಷತ್, ಮಾಂಡುಕ್ಯ ಉಪನಿಷತ್, ಕಠೋಪನಿಷತ್, ಭಗವದ್ಗೀತಾ, ಇದರಲ್ಲೆಲ್ಲ ಓಂ ಅಕ್ಷರದ್ದು ಮಹಾತ್ಮ್ಯವನ್ನು ಹೇಳಿದ್ದಾರೆ. ಓಂ ಅಂತ ಮೂರು ಥರದಲ್ಲಿ ನಾವು ಸಾಧನೆ ಮಾಡ್ಬೋದು. ಒಂದು ಒಂದು ಯೋಗ ಸಾಧನೆಯಲ್ಲಿ ನಮ್ಗೆ ಇದು ಶಬ್ದ ಬ್ರಹ್ಮದ್ದು ಫೋಕಸ್ ಮಾಡೋದು. ನೀವು ಎಲ್ಲರೂ ಯೋಗ ಇದಕ್ಕೆಲ್ಲ ಹೋದ್ರೆ ಓಂ ಅಂತ ಉಚ್ಚಾರಣೆ ಮಾಡ್ತಾರೆ. ಅದರಲ್ಲಿ ಏನಾಗತ್ತೆ, ಮನಸ್ಸು ಏಕಾಗ್ರತ, ಆ ಧ್ವನಿಯಿಂದ ಮನಸ್ಸಲ್ಲಿ ಒಂದು ಸಾತ್ವಿಕ ಭಾವನೆ ಬರೋದು, ಇದೆಲ್ಲ ಅದಕ್ಕೆ ಅಂತ ಓಂದು ಶಬ್ದದ್ದು ಫೋಕಸ್ ಮಾಡೋದು. ಅದ್ರಲ್ಲಿ ಭಿನ್ನ ಭಿನ್ನ ಥರದ್ದು ಎಷ್ಟೊಂದು ಸಾಧನೆಗಳಿದೆ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ ಈಗ. ಇನ್ನೊಂದು ಓಂದು ಇದು ಅಕ್ಷರ, ಓಂದು ಆ ಅಕ್ಷರದಲ್ಲಿ ಹೇಗೆ ಸಾಧನೆ ಮಾಡೋದು ಅಂತ. ಇದರಲ್ಲಿ ಮುಖ್ಯವಾಗಿ ಎರಡು ಥರದಲ್ಲಿ, ಒಂದು ಬಂದು ನಿರ್ಗುಣ ಉಪಾಸನ, ಅಹಂಗೃಹೋಪಾಸನ. ಯಾರ್ಯಾರೆಲ್ಲ ವೇದಾಂತ ಶ್ರವಣ, ವೇದಾಂತದ್ದು ಅಧ್ಯಯನ ಎಲ್ಲ ಮಾಡಿದ್ದಾರೆ ಅವ್ರಿಗಿದು ಆಟೋಮ್ಯಾಟಿಕ್ ಓಂ ಶಬ್ದದಿಂದ ಆ ವೇದಾಂತದ್ದು ಆ ಶ್ರವಣ ಮಾಡಿದ್ದು ಜ್ಞಾನ, ಜ್ಞಾನದ್ದು ಇದ ಅಧ್ಯಯನ ಆಗುತ್ತೆ ಓಂ ಮಾಡ್ತಾ ಮಾಡ್ತಾ. ಮತ್ತೆ ಪ್ರತೀಕ ಉಪಾಸನೆ, ಇದು ಎಲ್ಲರೂ ಮಾಡಬೇಕು, ಎಲ್ಲರಿಗೂ ಇಂಪಾರ್ಟೆಂಟ್. ಯಾರ್ಯಾರೆಲ್ಲ ಸಾಧನೆಯಲ್ಲಿ ಸ್ವಲ್ಪ ಪ್ರೋಗ್ರೆಸ್ ಮಾಡೋದಕ್ಕೆ ಇಚ್ಛಾ ಇಟ್ಕೊಂತಾರೆ, ಯಾರ್ಯಾರೆಲ್ಲ ಈ ಜೀವನದಲ್ಲಿ ಎಷ್ಟೊಂದು ಲೌಕಿಕ ಆ ವಿಷಯದಲ್ಲೂ ಆ ಪರಮಾತ್ಮನ ಅನುಗ್ರಹವನ್ನು ಪ್ರಾಪ್ತ ಮಾಡೋದಕ್ಕೆ ಇಚ್ಛಾ ಇಟ್ಕೊಂಡಿದ್ದಾರೆ, ಅವರೆಲ್ಲರೂ ಈ ಓಂ ಪ್ರತೀಕ ಉಪಾಸನವನ್ನು ಮಾಡಬೇಕು. ಏ ಇದು ಹೇಗೆ ಅಂದ್ರೆ, ಶಿವ ಷಡಾಕ್ಷರ ಸ್ತೋತ್ರದಲ್ಲಿ ಬರುತ್ತೆ, ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಆ ಓಂ ಶಬ್ದದಿಂದ ಎಲ್ಲ ನಮ್ಮ ಜೀವನದ್ದು ಏನೇನೆಲ್ಲ ತಾಪತ್ರೆಗಳು ಎಲ್ಲ ಇದೆ ಅದೆಲ್ಲದು ಪರಿಹಾರವಾಗತ್ತೆ. ನಮ್ಮೆಲ್ಲ ಏನೇನು ಆಸೆಗಳಿದೆ, ಕಾಮ, ಅದೆಲ್ಲವನ್ನು ಭಗವಂತನ ಅನುಗ್ರಹದಿಂದ ನಮಗೆ ಒಳ್ಳೇದಾದ್ರೆ ಭಗವಂತ ಅದು ನಮಗೆ ಪ್ರಾಪ್ತ ಮಾಡಿಸ್ತಾರೆ. ಇನ್ನೊಂದು ಮೋಕ್ಷದಂಶೈವ, ಯಾರ್ಯಾರೆಲ್ಲ ಮೋಕ್ಷವನ್ನು ಪ್ರಾಪ್ತ ಮಾಡೋದಕ್ಕೆ ಅಂದ್ರೆ ಈ ಜೀವನ ಸಂಸಾರದಿಂದ ನಿವೃತ್ತಿ ಬೇಕು ನನಗೆ ಅಂತ ಹಾಗೆ ಪ್ರಾಪ್ತ ಮಾಡೋದಕ್ಕೂ ಸಾಧನೆ ಮಾಡ್ತಾ ಇದ್ದಾರೆ. ಅದು ಭಗವಂತನ ಅನುಗ್ರಹದಿಂದ ಇದು ಓಂ ಸಾಧನೆಯಿಂದ ಪ್ರಾಪ್ತ ಆಗ್ಬೋದು. ಹೇಗೆ ಅಂತ ನೋಡೋಣ ನಾವು. ಇದು ಫಸ್ಟ್ ಏನು, ನಾವು ಇದು ಪ್ರತೀಕ ಅಂದ್ರೆ ಏನು ಅಂತ ತಿಳ್ಕೊಬೇಕು. ನೋಡಿ, ಈಗ ಪ್ರತಿಮಾ ಅಂತ ಎಲ್ಲರೂ ಕೇಳಿರ್ಬೋದು. ಯಾವ್ದಾದ್ರು ಯಾವ್ದಾದ್ರು ಭಗವಂತನ ಪ್ರತಿಮಾ, ಒಂದು ಫೋಟೋ, ಐಡಲ್ಲು, ಇದೆಲ್ಲ ಏನು ಆ ಭಗವಂತನ ಪ್ರತಿಮಾನ ನೋಡಿದ್ರೆ ನಮ್ಗೆ ಆ ಯಾರು ಆ ನಿಮಗೆ ಗಣಪತಿ ಅಥವಾ ಆ ಕೃಷ್ಣ ಇಷ್ಟವಾಗಿದ್ರೆ ಆ ಇಷ್ಟ ದೇವತೆಗೂ ಒಂದು ಪ್ರತಿಮಾ ಇರುತ್ತೆ. ಹಾಗೆ ಪ್ರತೀಕನೂ ಇರತ್ತೆ. ಈಗ ನೋಡಿ, ಶಿವಲಿಂಗ ಅಂದ್ರೆ ಆ ಶಿವಂದು ಪ್ರತೀಕ, ಸಾಲಿಗ್ರಾಮ ಅಂದ್ರೆ ವಿಷ್ಣುನ ಪ್ರತೀಕ, ಹಾಗೆ ಎಷ್ಟೊಂದು ಬೇರೆ ಬೇರೆ ತರದಲ್ಲಿ ಪ್ರತೀಕಗಳು ಇರುತ್ತೆ. ಓಂ ಶಬ್ದ ಏನಕ್ಕೆ ಪ್ರತೀಕ ಅಂದ್ರೆ ಇದು ಪರಮಾತ್ಮ, ಆ ಶುದ್ಧ ಪರಬ್ರಹ್ಮನ ಪ್ರತೀಕ. ಸೊ ಎಲ್ಲಿ ನಾವು ಸಾಧನೆಯಲ್ಲಿ ನಾವು ಸ್ವಲ್ಪ ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ, ಅಡ್ವಾನ್ಸ್ ಮಾಡಕ್ಕೆ ಇಚ್ಛ ಪಡ್ತೀವಿ, ಅಲ್ಲಿ ನಾವು ಇದು ಎಷ್ಟೊಂದು ಬೇರೆ ಬೇರೆ ದೇವತೆಗಳೆಲ್ಲ ಇಷ್ಟ ಇಟ್ಕೊಳ್ಳೋದು ಸ್ವಲ್ಪ ಬಿಟ್ಬಿಟ್ಟು ಆ ಪರಬ್ರಹ್ಮನನ್ನೇ ನಾವು ಆ ಪೂಜೆ ಮಾಡಬೇಕು. ಪರಬ್ರಹ್ಮ ಅಂದ್ರೆ ಆ ಪರಮಾತ್ಮ ಯಾರು, ಆ ಶ್ರೇಷ್ಠ, ಸರ್ವಶ್ರೇಷ್ಠ, ಸರ್ವಜ್ಞ, ಆ ಮತ್ತೆ ಆ ಸರ್ವಶಕ್ತಿಮಾನ್, ಎಲ್ಲ ಇಚ್ಛವನ್ನು ಕ ಅವರು ಕೊಡ್ಬೋದು. ಎಲ್ಲ ದೇವತೆಗಳು ಆ ಪರಮಾತ್ಮವನ್ನೇ ಆ ಅನುಗ್ರಹ ಬೇಡ್ತಾರೆ. ಸೊ ಆ ಸರ್ವಶ್ರೇಷ್ಠ ಪರಮಾತ್ಮನಿಗೆ ಡೈರೆಕ್ಟ್ ಆಗಿ ಹೋಗೋದಕ್ಕೆ ಇದು ಪ್ರತೀಕ, ಅಂದ್ರೆ ಇದು ಮೀನ್ಸ್, ಇದು ಒಂಥರ ಮಾರ್ಗ. ನೀವು ಬೇರೆ ಬೇರೆ ಮ್ಯಾನೇಜರ್ಸು, ಆಫೀಸರ್ಸು ಎಲ್ಲರ ಹತ್ರ ಹೋಗೋ ಬದಲು ಡೈರೆಕ್ಟ್ ಆಗಿ ಆ ಸಿ ಇ ಒ ಅಥವಾ ಆ ಜನರಲ್ ಮ್ಯಾನೇಜರ್ ಹತ್ರ ಹೋಗ್ತಾ ಇದ್ದೀರಾ. ಸೊ ಈಗ ಹೇಗ್ ಮಾಡೋದು ಇದು ಓಂ ಪ್ರತೀಕ ಉಪಾಸನ ಅಂದ್ರೆ, ಸ್ವಾಮಿ ರಾಮ್ ತೀರ್ಥರು ಒಂದೆರಡು ಪಾಯಿಂಟ್ಸ್ ಕೊಡ್ತಾರೆ. ಒಂದರಲ್ಲಿ ಅವ್ರು ಹೇಳೋದೇನಂದ್ರೆ, ಈ ಟೈಪ್ ಉಪಾಸನ ಮಾಡೋದಕ್ಕೆ ನಾವು ಇದು ಈ ಸರಿ ಹೀಗೆ ಟೋನು ಹೀಗೆ ಉಚ್ಚಾರಣೆ ಮಾಡೋದು ಅದ್ರದ್ದು ಅವಶ್ಯಕತೆ ಇಲ್ಲ. ಯಾಕೆ? ಮುಖ್ಯವಾಗಿ ಇದು ಜ್ಞಾನ ಮತ್ತೆ ಇದು ಶ್ರದ್ಧಾಯಿಂದ ಮಾಡಬೇಕು ಈ ಉಪಾಸನ. ಬೇರೆ ಬೇರೆ ಇದೆಲ್ಲ ನಾವು ಮಾಡ್ಬೇಕಾದ್ರೆ ಆ ಏನಾದ್ರು ಒಂದು ಟೆಕ್ನಿಕ್ ಇರುತ್ತೆ, ಮೆಥಡ್ ಇರುತ್ತೆ, ಅದ್ರ ಪ್ರಕಾರ ಮಾಡೋದು. ಇದರಲ್ಲಿ ಶ್ರೇಷ್ಠ ಏನಂದ್ರೆ ಆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಆ ಜ್ಞಾನ ಇರಬೇಕು. ನಾನು ಓಂ ಅಂದ್ರೆ ಏನನ್ನ, ಯಾವ ದೇವತೆಯನ್ನ ಮಾಡ್ತಾ ಇದ್ದೀನಿ, ತಸ್ಯ ವಾಚಕಃ ಪ್ರಣವ ಅಂತ ಯೋಗ ಸೂತ್ರದಲ್ಲಿ ಹೇಳ್ತಾರೆ. ಅಂದ್ರೆ ಆ ಭಗವಂತನ ಹೆಸರೇನು? ಓಂ, ಪ್ರಣವ, ಪ್ರಣವ ಅಂತಲೂ ಹೇಳ್ತಾರೆ. ಇದು ಭಗವಂತನ ಹೆಸರೇ ಇದು. ಸೊ ಆ ಆ ಆ ಜ್ಞಾನವನ್ನು ಇಟ್ಕೊಬೇಕು. ಎಲ್ಲ ಸತಿ ಉಚ್ಚಾರಣೆ ಮಾಡಿದಾಗೆ ಆ ಭಾವನೆ ಇಟ್ಕೊಬೇಕು. ಇದು ನಾನು ಭಗವಂತನಿಗೆ ಹೇಳ್ತಾ ಇದ್ದೀನಿ, ಭಗವಂತನನ್ನ ಕರಿತಾ ಇದ್ದೀನಿ, ಭಗವಂತನನ್ನ ನನ್ನ ಮನಸ್ಸಲ್ಲಿ ಆಹ್ವಾನ ಮಾಡ್ತಾ ಇದ್ದೀನಿ. ಆ ಹೃದಯದಲ್ಲಿ, ಆ ಹೃದಯದಲ್ಲಿ ಆ ಭಗವಂತನ ಸ್ಮರಣೆ ಸ್ಫುರಣ ಆಗ್ಬೇಕು ಎಲ್ಲ ಸತಿ ಓಂ ಹೇಳಿದಾಗ. ಸೊ ಮಾನಸಿಕವಾಗಿ, ಮುಖ್ಯವಾಗಿ ಮಾನಸಿಕವಾಗಿ ಮಾಡೋದಿದು ಈ ಉಪಾಸನೆಗಳು, ಪ್ರತೀಕ ಉಪಾಸನೆಗಳು. ಇದರಲ್ಲಿ ಏನಾಗ್ತಾ ಇದೆ, ಆ ಡಿರೆಕ್ಟ್ ಏತದಾಲಂಬನಂ ಶ್ರೇಷ್ಠಂ ಏತದಾಲಂಬನಂ ಪರಂ ಅಂತ ಕಠೋಪನಿಷದಲ್ಲಿ ಬರುತ್ತೆ. ಇದು ಸಪೋರ್ಟ್, ಆಲಂಬನ, ಇದು ಸರ್ವಶ್ರೇಷ್ಠ ಆಲಂಬನ. ಇದು ಎಲ್ಲ ಆಲಂಬನ ಅಂದ್ರೆ ಎಲ್ಲ ಸಪೋರ್ಟ್ ಇಂದ ಇದು ಬೆಸ್ಟ್ ಸಪೋರ್ಟ್ ಸಾಧನೆ, ಬೆಸ್ಟ್ ಸಾಧನೆ. ಮತ್ತೆ ಇದರಲ್ಲಿ ಏನಾಗ್ತಾ ಇದೆ ಅಂದ್ರೆ, ಎಲ್ಲಿ ನಾವು ಇದು ಓಮನ್ನ ಹೇಳ್ತಾ ಇದ್ದೀವಿ ಅಂದ್ರೆ ಮಾನಸಿಕ ಹೃದಯದಲ್ಲಿ ಆ ಶ್ರದ್ಧಾಪೂರ್ವಕವಾಗ ಹೇಳ್ತಾ ಇದ್ದೀವಿ. ಎಷ್ಟು ಸತಿ ನಾವಿದು ಹೇಳ್ತೀವಿ, ಹೇಳ್ತಾ ಹೇಳ್ತಾ ಆ ಮನಸ್ಸು ಒಂದು ಸ್ಟೇಜಲ್ಲಿ ಹೊಟ್ಟೋಗ್ಬಿಡತ್ತೆ. ಅವಾಗ ಸ್ವಾಮಿ ರಾಮತೀರ್ಥರು ಹೇಳ್ತಾರೆ, ನೀವು ಉಚ್ಚಾರ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆ ಮನಸ್ಸು ಎಲ್ಲಿ ಪದವನ್ನ ಪ್ರಾಪ್ತ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಲ್ಲಿ ಹೋದ್ಮೇಲೆ ಅದೊಂಥರ ಸಮಾಧಿ ಅವಸ್ಥೆ. ಅಲ್ಲಿ ನೀವು ತಿರ್ಗಾ ಉಚ್ಚಾರಣೆ ಮಾಡಿದ್ರೆ ಅದು ವೃತ್ತಿ ತಿರ್ಗಾ ಕೆಳಗ್ ಬರ್ತೀರಾ. ಸೊ ಅದು ಅದು ಸ್ವಲ್ಪ ಅವೇರ್ನೆಸ್ ಇರಬೇಕು. ಆ ಮನಸ್ಸು ಡೀಪ್ ಆಗ್ತಾ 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 ಹೋಗ್ತಾ ಅದು ಕಮ್ಮಿ ಕಮ್ಮಿ ಉಚ್ಚಾರಣೆ ಮಾಡೋದು. ಅದು ನಾನು ನೂರೆಂಟು ಮಾಡ್ಬೇಕಿತ್ತು, ಸಾವಿರ ಎಂಟು ಮಾಡ್ಬೇಕಿತ್ತು ಅಂತ ಹಾಗೆ ಇಟ್ಕೊಳ್ಳೋದಲ್ಲ. ಇದು ಒಂದು ಸತಿ ಸರಿಯಾಗಿ ಹೇಳಿದ್ರೆ ಇದು ನೂರೆಂಟದ್ದು ಫಲ ಬರುತ್ತೆ. ಸೊ ಇದು ಒಂಥರ ಈ ಟೈಪಲ್ಲಿ ಶ್ರದ್ಧಾಪೂರ್ವಕ ಜ್ಞಾನದಿಂದ ಉಪಾಸನೆಯಿಂದ ಜಪ ಮಾಡೋದು. ಇದಕ್ಕೆ ಒಂದು ಆ ಇನ್ನೊಂದು ಕೋಟ್, ಆ ಒಂದು ಸ್ಟೋರಿ, ಆ ಕತೆ ಒಂದು ರಾಮತೀರ್ಥರು ಹೇಳ್ತಾರೆ. ಒಂದ್ಸತಿ ಒಬ್ಳು ಗರ್ಭಿಣಿ ಮನೆಯಲ್ಲಿ ಇದ್ಲು. ಅವಳು ಆ ತನ್ನ ಅತ್ತೆಯನ್ನ, ಫಸ್ಟ್ ಟೈಮ್ ಗರ್ಭಿಣಿ ಅವಳು, ತನ್ನ ಅತ್ತೆ ಹತ್ರ ಕೇಳ್ತಾಳೆ, ನಾನು ಯಾವಾಗ ಇದು ಮಗು ಬರುತ್ತೆ ಅಂತ ಗೊತ್ತಿಲ್ಲ, ನಾನು ಎಷ್ಟೊಂದು ತಿಂಗಳಿಂದ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಬಟ್ ನಾನೆಲ್ಲರೂ ನಿದ್ರೆ ಮಾಡಿದ್ರೆ ಆ ಮಗು ನಂಗೆ ಬರೋದು ಗೊತ್ತಾಗಲ್ಲ ಅಂತ. ಸೊ ಅವಾಗ ನನ್ಗೆ ಎಬ್ಸು ಅಂತ, ಯಾಕೆಂದ್ರೆ ನನ್ಗೆ ಆ ಮಗು ಬರ್ಬೇಕಾದ್ರೆ ಗೊತ್ತಾಗ್ಬೇಕು ಅಂತ. ಅವಳು ಅತ್ತೆ ನಗ್ಬಿಟ್ಟು ಹೇಳ್ತಾಳೆ, ನೀನು ಯಾವಾಗ ಆ ಮಗು ಬರುತ್ತೆ ನೀನೇ ಎಲ್ಲರನ್ನು ಎಬ್ಸ್ಬಿಟ್ಟು ಅಷ್ಟು ಜೋರಾಗಿ ಗಲಾಟೆ ಮಾಡ್ತೀಯ, ನಿನ್ನನ್ನ ಎಬ್ಸೋಕೆ ಅವಶ್ಯಕತೆ ಇರಲ್ಲ ಅಂತ. ಹಾಗೆ ನೋಡಿ, ಇದು ಎಲ್ಲಿ ನಾವು ಓಂದು ಉಪಾಸನೆ ಮಾಡ್ತಾ ಇದೀವಿ ನಮ್ಗೆ ಇಮಿಡಿಯೇಟ್ ಆಗಿ ಗೊತ್ತಾಗಲ್ಲ, ಬಟ್ ಯಾವಾಗ ಇದು ಒಂಥರ ಟೈಮ್ ಬರುತ್ತೆ ಇದ್ರದ್ದು ಉಪಾಸನದ್ದು ಫಲ ನಮ್ಗೆ ಮಾನಸಿಕವಾಗಿ ನಮ್ಗೆ ಗೊತ್ತಾಗತ್ತೆ. ಮತ್ತೆ ಎಷ್ಟೊಂದ್ ಸತಿ ಯಾರು ಸ್ವಲ್ಪ ಸಾಧನೆಯಲ್ಲಿ ಸೂಕ್ಷ್ಮವಾಗಿರ್ತಾರೆ ಅವ್ರಿಗೆಲ್ಲರಿಗೂ ಗೊತ್ತಾಗತ್ತೆ ಇದೆಲ್ಲ. ಅಂದ್ರೆ ನಿಮ್ಮಲ್ಲಿ ಆ ರೇಡಿಯೇಷನ್, ಆ ಜ್ಞಾನ, ಆ ನಿಷ್ಠ ನಿಮ್ಮ ಶಬ್ದದಲ್ಲಿ, ನಿಮ್ಮ ವಾಚಾಯದಲ್ಲಿ ಬೇರೆಯವ್ರಿಗೆ ಅದ್ರದ್ದು ಆ ಒಂಥರ ಬ್ಲೆಸ್ಸಿಂಗ್ಸ್, ಅನುಗ್ರಹ ಎಲ್ಲರಿಗೂ ಪ್ರಾಪ್ತವಾಗುತ್ತೆ.
ಸೊ ಈ ಥರದಲ್ಲಿ ನಾವು ಈ ಪದವನ್ನ ಪ್ರಾಪ್ತ ಮಾಡಲಿ ಅಂದ್ಬಿಟ್ಟು ನಾವೆಲ್ಲರೂ ಆ ಹೇಗೆ ಭಗವಂತನ ಹೆಸರೇ ಇದು, ಗಿರಾಮಸ್ಮೇಕಂ ಅಕ್ಷರಂ, ಇದು ಭಗವಂತನೇ ಇದು, ಎಲ್ಲ ಇದ್ರಲ್ಲಿ ನಾನು ಏಕ ಅಕ್ಷರ ಅಂತ ಭಗವಂತ ಹೇಳಿದ್ದಾರೆ. ಸೊ ಹಾಗೆ ಈ ಭಗವಂತನ ಜಪ, ಈ ಭಗವಂತನ ಧ್ಯಾನ, ಈ ಭಗವಂತನ ಸ್ಮರಣೆ ಈ ಓಂ ಶಬ್ದದಿಂದ ಎಲ್ಲರಿಗೂ ಪ್ರಾಪ್ತವಾಗ್ಲಿ, ಅದ್ರದ್ದು ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ನಾನು ಭಗವಂತನನ್ನ ಆಶ್ವಾಸಿಸುತ್ತೇನೆ. ನಿಮ್ಮ ಎಲ್ಲರಿಗೂ ಆ ಭಗವಂತನ ಕೃಪೆ ಇರಲಿ. ಓಂ.